ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ಕೇಸ್ಗಳ ಸಂಖ್ಯೆ ಬಹಳ ಹೆಚ್ಚಳ ಆಗ್ತಾ ಇದೆ. ನಿಂತಲ್ಲಿ ಕುಳಿತಲ್ಲಿ ಹಾರ್ಟ್ ಅಟ್ಯಾಕ್ ಹೋಗ್ತಿದೆ ಜೀವ. ಯುವಕ ಯುವತಿಯರೇ ಹೃದಯಾಘಾತಕ್ಕೆ ಹೆಚ್ಚು ಬಲಿಯಾಗ್ತಿದ್ದಾರೆ. ನಿಂತಲ್ಲಿ ಕೂತಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಎಲ್ಲಿ ಕೂತ್ಕೊಂಡಿರ್ತಾರೋ, ಎಲ್ಲಿ ನಿಂತಿರ್ತಾರೋ, ಯಾವ ಜೀವ ಹೋಗುತ್ತೋ ಒಂದು ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಹಾರ್ಟ್ ಅಟ್ಯಾಕ್ ಕೇಸ್ಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇರುವಂತದ್ದು ರಾಜ್ಯದಲ್ಲಿ. ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಅತಿ ಹೆಚ್ಚಾಗಿ ಯುವಕ ಯುವತಿಯರೇ ಟಾರ್ಗೆಟ್ ಆಗ್ತಿದ್ದಾರೆ ಈ ಹೃದಯಾಘಾತಕ್ಕೆ. ಹೃದಯಾಘಾತ ಏರಿಕೆಗೆ ಹಲವು ಕಾರಣ ಇದೆ. ಹಾಗಾಗಿ ಭಯ ಕೂಡ ಕಾಡ್ತಾ ಇದೆ. ಯಾವ ಸಂದರ್ಭದಲ್ಲಿ ಏನಾಗ್ಬಿಡುತ್ತೋ, ಯಾವ ಕ್ಷಣದಲ್ಲಿ ಹೃದಯಾಘಾತ ಆಗ್ಬಿಡುತ್ತೋ, ಒಂದ್ ಸ್ವಲ್ಪ ಎದೆ ನೋವು ಕಾಣಿಸ್ಕೊಂಡ್ಬಿಟ್ರೆ ಅಯ್ಯೋ ನಮ್ಗೂ ಹೃದಯಾಘಾತ ಆಗುತ್ತೋ ಅನ್ನುವಂತ ಭಯ ಕೂಡ ಈಗ ಎಲ್ರಲ್ಲೂ ಕಾಡ್ತಾ ಇರುವಂತದ್ದು. ಹಾರ್ಟ್ ಅಟ್ಯಾಕ್ ಹೆಚ್ಚಳದ ಬೆನ್ನಲ್ಲೇ ಸರ್ಕಾರ ಈಗ ಬಹಳ ಅಲರ್ಟ್ ಆಗಿದೆ. ಆರೋಗ್ಯ ಇಲಾಖೆಯಿಂದ ಟೆಕ್ನಿಕಲ್ ಕಮಿಟಿ ರಚನೆ ಮಾಡಿದ್ದಾರೆ. ಯಾವ ಕಾರಣಕ್ಕಾಗಿ ಈ ರೀತಿಯಾದಂತಹ ಹೃದಯಾಘಾತ ಸಂಭವಿಸ್ತಾ ಇದೆ, ಅತಿ ಹೆಚ್ಚು ಯಾರಲ್ಲಿ ಕಾಣಿಸ್ಕೊಳ್ತಾ ಇದೆ, ಯಾಕೆ ಕಾಣಿಸ್ಕೊಳ್ತಾ ಇದೆ, ಇದಕ್ಕೆ ಏನ್ ರೀಸನ್? ಸರ್ಕಾರ ಈಗಾಗಲೇ ಅಲರ್ಟ್ ಆಗಿರುವಂತದ್ದು. ಹೃದಯಾಘಾತ ಹೆಚ್ಚಳ ಬೆನ್ನಲ್ಲೇ ಈಗ ಸರ್ಕಾರ ಬಹುತೇಕವಾಗಿ ಅಲರ್ಟ್ ಆಗಿದೆ. ಸೊ ಆರೋಗ್ಯ ಇಲಾಖೆಯಿಂದ ಟೆಕ್ನಿಕಲ್ ಕಮಿಟಿಯನ್ನ ರಚನೆ ಮಾಡಿದ್ದಾರೆ. ಒಟ್ಟು ಹತ್ತು ತಜ್ಞರ ತಂಡ ರಚನೆ ಮಾಡಲು ನಿರ್ಧಾರ ಮಾಡಿದ್ದಾರೆ. ಹಾಸನದಲ್ಲಿ ಹದಿನೈದು ಜನ ಸತ್ರು ಹೃದಯಾಘಾತದಿಂದ. ಅದು ಚಿಕ್ಕ ಚಿಕ್ಕವರೇ ಸತ್ತಿರೋದು. ಹಾಸನದಲ್ಲಿನ ಹೃದಯಾಘಾತದ ಬಗ್ಗೆ ಅಧ್ಯಯನಕ್ಕೆ ಕೊಡ್ಲಾಗುತ್ತೆ. ಇವತ್ತು ಸಂಜೆಯೊಳಗೆ ಕಮಿಟಿಯನ್ನ ರಚನೆ ಮಾಡಿ ಅಧಿಕೃತ ಆದೇಶವನ್ನ ಕೂಡ ಹೊರಡಿಸಲಾಗುತ್ತೆ. ಇತ್ತ ಹೃದಯಾಘಾತದ ವರದಿಯನ್ನ ಕೇಳಿದ್ದಾರೆ ಸಿದ್ದರಾಮಯ್ಯ ಅವರು. ಕಾರಣ ಏನು, ಅದರ ವಿವರಣೆ ಕೊಡಿ ಅಂತೇಳಿ ಸಿಎಂ ಸಿದ್ದರಾಮಯ್ಯ ಅವರು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಕೈಗೊಳ್ಳಬೇಕಾಗಿರುವಂತಹ ಸಿದ್ಧತೆಯ ಬಗ್ಗೆ ಕ್ರಮವನ್ನ ಕೈಗೊಂಡಿದ್ದಾರೆ. ಈ ಹಿಂದೆ ಯಾವ ರೀತಿ ಕೊರೋನಾ ಮಾರಿ ವಕ್ಕರಿಸ್ಕೊಂಡಿತ್ತಲ್ಲ, ಯಾರು ಯಾವ ಕ್ಷಣದಲ್ಲಿ ಕೊರೋನಾ ಅಟ್ಯಾಕ್ ಆಗುತ್ತೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಈಗ ನೋಡಿದ್ರೆ ಹೃದಯಾಘಾತ ಯಾವ ಏಜ್ನವ್ರಿಗೆ ಬರುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ಚಿಕ್ಕ ವಯಸ್ಸಿನಿಂದ ಹಿಡಿದು ವೃದ್ಧರಿಗೂ ಕೂಡ ಈ ಒಂದು ಹೃದಯಾಘಾತ ಸಂಭವಿಸ್ತಾ ಇರುವಂತದ್ದು. ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಕೂಡ ಹೃದಯಾಘಾತ ಕಾಣಿಸ್ಕೊಳ್ತಾ ಇದೆ. ಅತಿ ಹೆಚ್ಚು ಯುವಕ ಯುವತಿಯರೇ ಟಾರ್ಗೆಟ್ ಆಗಿದ್ದಾರೆ. ಸೊ ಮೋದಿಯವರೆಗೂ ಮಾಹಿತಿಯನ್ನ ಕೊಡಬೇಕಾಗಿದೆ. ಸೊ ರಾಜ್ಯದಲ್ಲಿ ಈಗಾಗಲೇ ಹೃದಯಾಘಾತ ಏರಿಕೆ ಆಗಿದೆ. ಮೋದಿ ಅಂಗಳಕ್ಕೆ ಮಾಹಿತಿ ಕೂಡ ತಲುಪಿಸುವಂತಹ ಕಾರ್ಯವನ್ನ ರಾಜ್ಯ ಸರ್ಕಾರ ಮಾಡುತ್ತೆ. ಮೋದಿ ಗಮನಕ್ಕೆ ತರಲು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ನಿರ್ಧಾರ ಮಾಡಿದ್ದಾರೆ. ಈ ರೀತಿಯಾಗಿ ಹೃದಯಾಘಾತ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದೆ ನಮ್ಮ ರಾಜ್ಯದಲ್ಲಿ. ಶೀಘ್ರದಲ್ಲೇ ಪ್ರಧಾನಿಯನ್ನ ಮಂಜುನಾಥ್ ಅವರು ಭೇಟಿಯಾಗಲಿದ್ದಾರೆ.
ಆರೋಗ್ಯ ಇಲಾಖೆಯಿಂದ ವಿಶೇಷ ಅಧ್ಯಯನ ನಡೆಸುವಂತಹ ಅಗತ್ಯ ಇದೆ. ಕೇಂದ್ರ ರಾಜ್ಯ ಸರ್ಕಾರ ಜಂಟಿ ಸಮಿತಿಯನ್ನ ರಚನೆ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಹಾಗೆ ಪ್ರಧಾನಿ ಮೋದಿ ಮುಂದೆ ಮನವಿ ಮಾಡಬೇಕು ಅಂತ ಹೇಳಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸಜ್ಜಾಗಿದ್ದಾರೆ. ಈ ಹೃದಯ ಸಂಬಂಧಿ ಸಮಸ್ಯೆ ಬಗ್ಗೆ ವರದಿಯನ್ನ ಮಂಜುನಾಥ್ ಅವರು ಸಿದ್ಧಪಡಿಸಿದ್ದಾರೆ. ವರದಿ ಪ್ರಧಾನಿಗಳಿಗೆ ಹಸ್ತಾಂತರ ಮಾಡೋದಕ್ಕೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ನಡೆಸ್ತಾ ಇರುವಂತದ್ದು. ಎಲ್ಲರೂ ಕೂಡ ಎಚ್ಚರವನ್ನ ವಹಿಸಬೇಕಾಗತ್ತೆ. ಅತಿಯಾದಂತಹ ಸ್ಟ್ರೆಸ್ಸು, ಬ್ಲಡ್ ಪ್ರೆಷರು, ಆಮೇಲೆ ಮಧುಮೇಹ ಆಗಿರಬಹುದು, ಈ ಜಂಕ್ಸ್ ಫುಡ್ ತಿಂತಿರ್ತಾರಲ್ಲ, ಇದರಿಂದಲೂ ಕೂಡ ಈ ಹೃದಯಾಘಾತ ಎದುರಾಗತ್ತೆ ಅನ್ನುವಂತಹ ಮಾಹಿತಿ ಇದೆ. ಇದನ್ನ ಹೊರತುಪಡಿಸಿ ಈಗಾಗಲೇ ತಜ್ಞರು ಏನ್ ಹೇಳ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗುತ್ತೆ.